ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅರುಣಾಚಲ ಪ್ರದೇಶ ಭಾರತದ ಭಾಗ ಅಲ್ಲ, ಅದು ಚೀನಾಗೆ ಸೇರಿದ್ದು. ನೀವು ಇಂಡಿಯನ್ ಅಲ್ಲ, ಚೈನೀಸ್. ಹೀಗಂತ ಯಾರಾದ್ರೂ ನಿಮ್ಮ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ರೆ ರಕ್ತ ಕುದಿಯಲ್ವಾ? ನಿಖರವಾಗಿ ಇಂಥದ್ದೇ ಒಂದು ಆಘಾತಕಾರಿ ಘಟನೆ ಚೀನಾದ ಏರ್ಪೋರ್ಟ್ನಲ್ಲಿ ನಡೆದಿದೆ. ಭಾರತದ ಮಗಳೊಬ್ಬಳಿಗೆ ಚೀನಾ ಅಧಿಕಾರಿಗಳು ಬರೋಬ್ಬರಿ 18 ಗಂಟೆಗಳ ಕಾಲ ನರಕ ದರ್ಶನ ಮಾಡಿಸಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಅರುಣಾಚಲ ಪ್ರದೇಶ ಮೂಲದ ಮಹಿಳೆಗೆ ಚೀನಾ ಕೊಟ್ಟ ಕಾಟ ಏನು, ಅದಕ್ಕೆ ಭಾರತ ಸರ್ಕಾರ ಕೊಟ್ಟ ಖಡಕ್ ವಾರ್ನಿಂಗ್ ಏನು ಅನ್ನೋದನ್ನ ಎಳೆ ಎಳೆಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಭಾರತದ ಮಗಳಿಗೆ ಚೀನಾದಲ್ಲಿ ಮೆಂಟಲ್ ಟಾರ್ಚರ್. ಸ್ನೇಹಿತರೆ, ಈ ಘಟನೆ ನಡೆದಿದ್ದು ನವೆಂಬರ್ 21ರಂದು. ಇಂಥದ್ದೊಂದು ಮೆಂಟಲ್ ಟಾರ್ಚರ್ಗೆ ಗುರಿಯಾದವರು Pema Wangjom Thongdok. ಇವರು ಭಾರತದ ಅವಿಭಾಜ್ಯ ಅಂಗ ಅರುಣಾಚಲ ಪ್ರದೇಶ ಮೂಲದವರು. ಸದ್ಯಕ್ಕೆ ಲಂಡನ್ನಲ್ಲಿ ವಾಸವಾಗಿದ್ದಾರೆ. ಇವರು ಲಂಡನ್ನಿಂದ ಜಪಾನ್ಗೆ ಹೊರಟಿದ್ರು. ಇದಕ್ಕಾಗಿ ದಾರಿಯಲ್ಲಿ ಚೀನಾದ ಶಾಂಘೈ ಏರ್ಪೋರ್ಟ್ನಲ್ಲಿ ವಿಮಾನ ಬದಲಿಸಬೇಕಿತ್ತು. ಕೇವಲ 3 ಗಂಟೆ ಟ್ರಾನ್ಸಿಟ್ ನಿಗದಿಯಾಗಿತ್ತು. ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಯಾವಾಗ ಚೀನಾದ ಇಮಿಗ್ರೇಷನ್ ಆಫೀಸರ್ಸ್ ಇವರ ಪಾಸ್ಪೋರ್ಟ್ ನೋಡಿದ್ರು, ಅಲ್ಲಿಂದ ಶುರುವಾಯ್ತು ನೋಡಿ ಅಸಲಿ ಡ್ರಾಮಾ. ಪಾಸ್ಪೋರ್ಟ್ ಅಸಿಂಧು ಅಂದಿದ್ದೇಕೆ ಚೀನಾ? ಪೇಮಾ ಅವರ ಪಾಸ್ಪೋರ್ಟ್ನಲ್ಲಿ ಹುಟ್ಟಿದ ಸ್ಥಳ ಅರುಣಾಚಲ ಪ್ರದೇಶ ಅಂತ ಇತ್ತು. ಇದನ್ನ ನೋಡಿದ ತಕ್ಷಣ ಚೀನಾ ಅಧಿಕಾರಿಗಳು ಈ ಪಾಸ್ಪೋರ್ಟ್ ಅಸಿಂಧು, ಇನ್ವ್ಯಾಲಿಡ್ ಅಂತ ಖ್ಯಾತೆ ತೆಗೆದ್ರು. ಅಷ್ಟೇ ಅಲ್ಲ, ಅರುಣಾಚಲ ಪ್ರದೇಶ ಭಾರತದ ಭಾಗ ಅಲ್ವೇ ಅಲ್ಲ, ಅದು ಚೀನಾದ ಭಾಗ, ಹೀಗಾಗಿ ನಿಮ್ಮ ವೀಸಾ ಇಲ್ಲಿ ನಡೆಯಲ್ಲ ಅಂತ ಕಿರಿಕ್ ಮಾಡಿದ್ರು. ಚೀನಾ ಅಧಿಕಾರಿಗಳ ಆಟಾಟೋಪ ಇಲ್ಲಿಗೆ ನಿಲ್ಲಿಲ್ಲ. ನೀವು ನೋಡೋಕೆ ಥೇಟ್ ಚೈನೀಸ್ ತರಾನೇ ಇದ್ದೀರಾ, ನೀವು ಚೀನಾದ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಬೇಕು ಅಂತ ಅವಮಾನ ಮಾಡೋಕೆ ಶುರು ಮಾಡಿದ್ರು. ಬರೋಬ್ಬರಿ 18 ಗಂಟೆಗಳ ಕಾಲ ಆ ಮಹಿಳೆಯನ್ನ ಏರ್ಪೋರ್ಟ್ನಲ್ಲಿ ಕೂಡಿ ಹಾಕಿದ್ರು. ಊಟ ಇಲ್ಲ, ಫೋನ್ ಇಲ್ಲ, ನರಕವಾಯಿತು 18 ಗಂಟೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಚೀನಾದಲ್ಲಿ ವಾಟ್ಸ್ಆ್ಯಪ್, ಗೂಗಲ್, ಫೇಸ್ಬುಕ್ ಯಾವುದು ವರ್ಕ್ ಆಗಲ್ಲ. ಇದನ್ನು ಗ್ರೇಟ್ ಫೈರ್ ವಾಲ್ ಅಂತ ಕರೀತಾರೆ. ಹೀಗಾಗಿ ಪಾಪ ಪೇಮಾ ಅವರಿಗೆ ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಆಗ್ಲಿಲ್ಲ. ಊಟ ಇಲ್ಲದೆ ನೀರಿಲ್ಲದೆ ಒದ್ದಾಡಿದ್ರು. ಕೊನೆಗೆ ಹೇಗೋ ಮಾಡಿ ಲ್ಯಾಂಡ್ಲೈನ್ ಫೋನ್ ಮೂಲಕ ಲಂಡನ್ನಲ್ಲಿದ್ದ ಫ್ರೆಂಡ್ಗೆ ವಿಷಯ ಮುಟ್ಟಿಸಿದ್ರು. ಆ ಫ್ರೆಂಡ್ ಮೂಲಕ ವಿಷಯ ಭಾರತೀಯ ರಾಯಭಾರ ಕಚೇರಿಗೆ ತಲುಪ್ತು. ತಕ್ಷಣ ಎಚ್ಚೆತ್ತುಕೊಂಡ ಭಾರತೀಯ ಅಧಿಕಾರಿಗಳು ಶಾಂಘೈ ಏರ್ಪೋರ್ಟ್ಗೆ ಧಾವಿಸಿ ಆ ಮಹಿಳೆಯನ್ನ ರಕ್ಷಣೆ ಮಾಡಿ ಬ್ಯಾಂಕಾಕ್ಗೆ ಕಳಿಸಿಕೊಟ್ಟಿದ್ದಾರೆ. ಭಾರತದ ಖಡಕ್ ವಾರ್ನಿಂಗ್, ಚೀನಾದ ಉದ್ದಟತನ.
ಈ ಘಟನೆ ಬಗ್ಗೆ ಭಾರತ ಸರ್ಕಾರ ಕೆಂಡಾಮಂಡಲವಾಗಿದೆ. ದೆಹಲಿ ಮತ್ತು ಬೀಜಿಂಗ್ನಲ್ಲಿರೋ ಚೀನಾ ಅಧಿಕಾರಿಗಳಿಗೆ ಕಟುವಾದ ಶಬ್ದಗಳಲ್ಲಿ ಪ್ರತಿಭಟನೆ ದಾಖಲಿಸಿದೆ. ಅರುಣಾಚಲ ಪ್ರದೇಶ ಭಾರತದ ಅವಿಭಾಜ್ಯ ಅಂಗ. ಅಲ್ಲಿನ ಜನರಿಗೆ ಭಾರತದ ಪಾಸ್ಪೋರ್ಟ್ ಇಟ್ಟುಕೊಳ್ಳುವ ಎಲ್ಲ ಹಕ್ಕಿದೆ. ನಿಮ್ಮ ಈ ವರ್ತನೆ ಅಕ್ಷಮ್ಯ ಅಂತ ಭಾರತ ಜಾಡಿಸಿದೆ. ಆದರೆ ಚೀನಾ ಬುದ್ಧಿ ಕಲಿಯೋ ಥರ ಕಾಣ್ತಿಲ್ಲ. ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾವೋ ನಿಂಗ್, ನಾವು ಮಾಡಿದ್ದು ಸರಿಯಿದೆ, ಅರುಣಾಚಲ ಪ್ರದೇಶ ಅನ್ನೋದೇ ಇಲ್ಲ, ಅದು ದಕ್ಷಿಣ ಟಿಬೆಟ್, ಅದು ಚೀನಾದ ಜಾಗ ಅಂತ ಮತ್ತೆ ಉದ್ದಟತನದ ಹೇಳಿಕೆ ನೀಡಿದ್ದಾರೆ. ಈ ಕಡೆ ಕಾಂಗ್ರೆಸ್ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದು, ಚೀನಾಗೆ ಪಾಠ ಕಲಿಸುವಲ್ಲಿ ಮೋದಿ ಸರ್ಕಾರ ವಿಫಲವಾಗ್ತಿದೆ ಅಂತ ಟೀಕಿಸಿದೆ. ಅರುಣಾಚಲ ಪ್ರದೇಶ ಸಿಎಂ ಪೇಮಾ ಖಂಡು ಕೂಡ ಈ ಘಟನೆಯ ಬಗ್ಗೆ ತೀವ್ರ ಆಘಾತ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಗಡಿಯಲ್ಲಿ ಖ್ಯಾತೆ ತೆಗೆಯೋ ಚೀನಾ ಈಗ ಸಾಮಾನ್ಯ ನಾಗರಿಕರ ಮೇಲೂ ದಬ್ಬಾಳಿಕೆ ಮಾಡೋಕೆ ಶುರು ಮಾಡಿದೆ. ಅಮೆರಿಕ ಜೊತೆ ಸಂಬಂಧ ಹಳಸಿದ್ದಾಗ ಚೀನಾದ ಕಡೆ ಮುಖ ಮಾಡಿದ್ದ ಭಾರತಕ್ಕೆ ಈ ವಿಚಾರ ಆಘಾತ ಮೂಡಿಸಿದೆ. ಅರುಣಾಚಲ ಪ್ರದೇಶದ ಜನರನ್ನ ಟಾರ್ಗೆಟ್ ಮಾಡ್ತಾ ಇರೋದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಅರುಣಾಚಲ ಪ್ರದೇಶದ ವಿಚಾರದಲ್ಲಿ ಚೀನಾದ ಈ ಅಹಂಕಾರಕ್ಕೆ ಭಾರತ ಯಾವ ರೀತಿ ಉತ್ತರ ಕೊಡಬೇಕು? ರಾಜತಾಂತ್ರಿಕವಾಗಿ ಪಾಠ ಕಲಿಸ್ಬೇಕಾ ಅಥವಾ ಬೇರೇನಾದ್ರೂ ಮಾಡಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ದೇಶ ವಿದೇಶದ ಪ್ರಮುಖ ಸುದ್ದಿಗಳನ್ನು ಸಿಂಪಲ್ ಕನ್ನಡದಲ್ಲಿ ತಿಳ್ಕೊಳ್ಳೋದಿಕ್ಕೆ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.